ಪ್ರಿಯ ತಂದೆ ತಾಯಿಗಳೇ, ನಮ್ಮೆಲ್ಲರಿಗೂ ನಮ್ಮ ಆರೋಗ್ಯವು ಬಹಳ ಮುಖ್ಯವಾಗಿದೆ, ಅಲ್ಲವೇ? ವಿಶೇಷವಾಗಿ ವಯಸ್ಸಾದಂತೆ ನಮ್ಮ ದೇಹವು ಕೆಲವು ಸಂಕೇತಗಳನ್ನು ನೀಡುತ್ತದೆ. ಇಂದು ನಾವು ಮೂತ್ರಪಿಂಡಗಳ ಬಗ್ಗೆ ಮಾತನಾಡಲಿದ್ದೇವೆ. ಮೂತ್ರಪಿಂಡಗಳು ನಮ್ಮ ದೇಹದ ಬಹಳ ಮುಖ್ಯವಾದ ಭಾಗವಾಗಿದೆ. ಅವು ನಮ್ಮ ರಕ್ತವನ್ನು ಶುದ್ಧೀಕರಿಸುತ್ತವೆ ಮತ್ತು ಅನಗತ್ಯ ವಸ್ತುಗಳನ್ನು ಹೊರಹಾಕುತ್ತವೆ. ಆದರೆ ಮೂತ್ರಪಿಂಡಗಳಿಗೆ ಏನಾದರೂ ತೊಂದರೆಯಾದರೆ ದೇಹವು ಕೆಲವು ಲಕ್ಷಣಗಳ ಮೂಲಕ ಅದನ್ನು ತೋರಿಸುತ್ತದೆ. ಈ ಲಕ್ಷಣಗಳನ್ನು ಗಮನಿಸುವುದು ಬಹಳ ಮುಖ್ಯ, ಏಕೆಂದರೆ ಮೂತ್ರಪಿಂಡಗಳ ಸಮಸ್ಯೆಗಳು ಆರಂಭದಲ್ಲಿ ದೊಡ್ಡ ತೊಂದರೆಯನ್ನು ಉಂಟುಮಾಡದಿರಬಹುದು, ಆದರೆ ನಂತರ ಗಂಭೀರವಾಗಬಹುದು. ನಾವು ಒಟ್ಟಿಗೆ ಈ ಲಕ್ಷಣಗಳನ್ನು ಸರಳವಾಗಿ ನೋಡೋಣ ಮತ್ತು ಏನು ಮಾಡಬೇಕೆಂದು ಕೂಡ ತಿಳಿಯೋಣ. ಮೊದಲನೆಯದು, ನಿಮ್ಮ ಮೂತ್ರದ ಚಟುವಟಿಕೆಯಲ್ಲಿ ಬದಲಾವಣೆ. ತಂದೆ ತಾಯಿಗಳೇ, ನಿಮ್ಮ ಮೂತ್ರದ ಪ್ರಮಾಣ ಅಥವಾ ಎಷ್ಟು ಬಾರಿ ಮೂತ್ರ ವಿಸರ್ಜನೆ ಮಾಡುತ್ತೀರಿ ಎಂಬುದರಲ್ಲಿ ಬದಲಾವಣೆಯನ್ನು ಗಮನಿಸಿದ್ದೀರಾ? ಕೆಲವೊಮ್ಮೆ ಮೂತ್ರವು ತುಂಬಾ ಕಡಿಮೆಯಾಗಿರಬಹುದು ಅಥವಾ ತುಂಬಾ ಹೆಚ್ಚಾಗಿರಬಹುದು. ಮೂತ್ರದ ಬಣ್ಣವು ಕೊಂಚ ಕಗ್ಗಂಟಾಗಿರಬಹುದು ಅಥವಾ ಮೂತ್ರ ವಿಸರ್ಜನೆಗೆ ಒತ್ತಡವಿದ್ದರೂ ಸ್ನಾನಗೃಹಕ್ಕೆ ಹೋದಾಗ ಸಾಧ್ಯವಾಗದಿರಬಹುದು. ಇವೆಲ್ಲವೂ ಮೂತ್ರಪಿಂಡಗಳಿಗೆ ಏನೋ ಸಮಸ್ಯೆ ಇದೆ ಎಂಬ ಸಂಕೇತವಾಗಿರಬಹುದು. ಎರಡನೆಯದು, ಮೂತ್ರ ವಿಸರ್ಜನೆ ವೇಳೆ ನೋವು ಅಥವಾ ತೊಂದರೆ. ಕೆಲವೊಮ್ಮೆ ಮೂತ್ರ ವಿಸರ್ಜನೆಗೆ ಒತ್ತಡದಂತೆ ಅಥವಾ ನೋವಿನಂತೆ ಭಾಸವಾಗಬಹುದು. ಇದು ಸಣ್ಣ ಮೂತ್ರನಾಳದ ಸೋಂಕಿನಿಂದ ಆಗಿರಬಹುದು. ಇದನ್ನು ಸುಲಭವಾಗಿ ಚಿಕಿತ್ಸೆ ಮಾಡಬಹುದು. ಆದರೆ ಇದು ಮೂತ್ರಪಿಂಡಗಳಿಗೆ ಹರಡಿದರೆ ಜ್ವರ ಅಥವಾ ಕುತ್ತಿಗೆಯ ನೋವು ಬರಬಹುದು. ಮೂರನೆಯದು, ಮೂತ್ರದಲ್ಲಿ ರಕ್ತ ಕಾಣಿಸಿಕೊಳ್ಳುವುದು. ಇದು ಬಹಳ ಮುಖ್ಯವಾದ ಲಕ್ಷಣ. ಮೂತ್ರದ ಬಣ್ಣವು ಕೆಂಪಾಗಿರಬಹುದು ಅಥವಾ ರಕ್ತ ಮಿಶ್ರಿತವಾಗಿರಬಹುದು. ಇದಾದರೆ ಒಂದು ಕ್ಷಣವೂ ವಿಳಂಬ ಮಾಡದೆ ವೈದ್ಯರನ್ನು ಭೇಟಿಯಾಗಿ. ಇದು ಮೂತ್ರಪಿಂಡಗಳ ಸಮಸ್ಯೆಯಿಂದ ಅಥವಾ ಕೆಲವೊಮ್ಮೆ ಇತರ ಗಂಭೀರ ಕಾರಣಗಳಿಂದ ಆಗಿರಬಹುದು. ನಾಲ್ಕನೆಯದು, ಮೂತ್ರದಲ್ಲಿ ನೊರೆ. ನಿಮ್ಮ ಮೂತ್ರವು ನೊರೆಯಂತೆ ಕಾಣುತ್ತಿದೆಯೇ? ಇದು ಮೂತ್ರಪಿಂಡಗಳು ಸರಿಯಾಗಿ ಕೆಲಸ ಮಾಡದಿರುವ ಲಕ್ಷಣವಾಗಿರಬಹುದು. ಐದನೆಯದು, ಕಾಲುಗಳು ಅಥವಾ ಮುಖದಲ್ಲಿ ಊತ. ಮೂತ್ರಪಿಂಡಗಳು ಸರಿಯಾಗಿ ಕೆಲಸ ಮಾಡದಿದ್ದಾಗ ದೇಹದಲ್ಲಿ ಅನಗತ್ಯ ನೀರು ಮತ್ತು ಕಲ್ಮಶಗಳು ಕೂಡಿಕೊಳ್ಳುತ್ತವೆ. ಇದರಿಂದ ಕಾಲುಗಳು ಊದಿಕೊಳ್ಳಬಹುದು, ಮುಖವು ಊದಿಕೊಂಡಂತೆ ಭಾಸವಾಗಬಹುದು ಅಥವಾ ಕೈಗಳು ಕೊಂಚ ಗಟ್ಟಿಯಾದಂತೆ ಕಾಣಬಹುದು. ಆರನೆಯದು, ತೀವ್ರವಾದ ಆಯಾಸ. ನಿಮಗೆ ಯಾವಾಗಲೂ ಶಕ್ತಿಯ ಕೊರತೆಯಂತೆ ಭಾಸವಾಗುತ್ತದೆಯೇ? ಮೂತ್ರಪಿಂಡಗಳು ಸರಿಯಾಗಿ ಕೆಲಸ ಮಾಡಿದಾಗ ಅವು ಒಂದು ವಿಶೇಷ ಹಾರ್ಮೋನ್ ಉತ್ಪಾದಿಸುತ್ತವೆ. ಇದು ರಕ್ತದಲ್ಲಿ ಆಮ್ಲಜನಕವನ್ನು ತಲುಪಿಸಲು ಸಹಾಯ ಮಾಡುತ್ತದೆ. ಮೂತ್ರಪಿಂಡಗಳಿಗೆ ತೊಂದರೆಯಾದರೆ ಈ ಹಾರ್ಮೋನ್ ಕಡಿಮೆಯಾಗುತ್ತದೆ. ಇದರಿಂದ ದೇಹವು ತೀವ್ರವಾಗಿ ಆಯಾಸಗೊಳ್ಳುತ್ತದೆ. ಏಳನೆಯದು ತಲೆಸುತ್ತುವಿಕೆ ಅಥವಾ ಗಮನ ಕೇಂದ್ರೀಕರಿಸಲು ತೊಂದರೆ. ಮೂತ್ರಪಿಂಡಗಳು ಸರಿಯಾಗಿ ಕೆಲಸ ಮಾಡದಿದ್ದಾಗ ಮೆದುಳಿಗೆ ಬೇಕಾದ ಆಮ್ಲಜನಕವು ಕಡಿಮೆಯಾಗುತ್ತದೆ. ಇದರಿಂದ ತಲೆಸುತ್ತುವಿಕೆ ಅಥವಾ ವಿಷಯಗಳನ್ನು ಗಮನಿಸಲು ತೊಂದರೆಯಾಗಬಹುದು. ಎಂಟನೆಯದು ಯಾವಾಗಲೂ ಚಳಿಯಂತೆ ಭಾಸವಾಗುವುದು. ಮೂತ್ರಪಿಂಡಗಳ ಸಮಸ್ಯೆಯಿಂದ ದೇಹಕ್ಕೆ ಆಮ್ಲಜನಕ ಕಡಿಮೆಯಾದಾಗ ಸುತ್ತಮುತ್ತ ಬೆಚ್ಚಗಿದ್ದರೂ ಚಳಿಯಂತೆ ಭಾಸವಾಗಬಹುದು. ಕೆಲವೊಮ್ಮೆ ಮೂತ್ರಪಿಂಡಗಳಲ್ಲಿ ಸೋಂಕಿದ್ದರೆ ಜ್ವರ ಮತ್ತು ನಡುಕವೂ ಬರಬಹುದು. ಒಂಬತ್ತನೆಯದು ಚರ್ಮದಲ್ಲಿ ತುರಿಕೆ ಅಥವಾ ಗುಳ್ಳೆಗಳು. ಮೂತ್ರಪಿಂಡಗಳು ಕಲ್ಮಶಗಳನ್ನು ಸರಿಯಾಗಿ ತೆಗೆಯದಿದ್ದಾಗ ಚರ್ಮದಲ್ಲಿ ತೀವ್ರವಾದ ತುರಿಕೆ ಅಥವಾ ಕೆಂಪು ಗುಳ್ಳೆಗಳು ಕಾಣಿಸಿಕೊಳ್ಳಬಹುದು. ಹತ್ತನೆಯದು ಬಾಯಿಯಲ್ಲಿ ವಿಚಿತ್ರ ವಾಸನೆ. ಮೂತ್ರಪಿಂಡಗಳಿಗೆ ಸಮಸ್ಯೆಯಾದರೆ ರಕ್ತದಲ್ಲಿ ಯೂರಿಯಾ ಎಂಬ ವಸ್ತುವಿನ ಪ್ರಮಾಣ ಹೆಚ್ಚಾಗುತ್ತದೆ. ಇದು ಬಾಯಿಯಲ್ಲಿ ಕೆಟ್ಟ ವಾಸನೆಯನ್ನು ಉಂಟುಮಾಡಬಹುದು. ಕೆಲವೊಮ್ಮೆ ಮೂತ್ರದ ವಾಸನೆಯಂತೆ ಭಾಸವಾಗಬಹುದು. ಹನ್ನೊಂದನೆಯದು ವಾಕರಿಕೆ ಮತ್ತು ವಾಂತಿ. ಮೂತ್ರಪಿಂಡಗಳು ಕಲ್ಮಶಗಳನ್ನು ಸರಿಯಾಗಿ ತೆಗೆಯದಿದ್ದಾಗ ದೇಹವು ಅದನ್ನು ಹೊರಹಾಕಲು ಪ್ರಯತ್ನಿಸುತ್ತದೆ. ಇದರಿಂದ ಯಾವಾಗಲೂ ವಾಕರಿಕೆಯಂತೆ ಭಾಸವಾಗಬಹುದು ಅಥವಾ ವಾಂತಿಯಾಗಬಹುದು. ಹನ್ನೆರಡನೆಯದು ಉಸಿರಾಟದ ತೊಂದರೆ. ಮೂತ್ರಪಿಂಡಗಳ ಸಮಸ್ಯೆ ಗಂಭೀರವಾದಾಗ ಶ್ವಾಸಕೋಶದಲ್ಲಿ ನೀರು ಕೂಡಿಕೊಳ್ಳಬಹುದು. ಇದು ಉಸಿರಾಡಲು ತೊಂದರೆಯನ್ನು ಉಂಟುಮಾಡಬಹುದು. ತಂದೆ ತಾಯಿಗಳೇ, ಈ ಲಕ್ಷಣಗಳೆಲ್ಲವೂ ಕೇವಲ ಮೂತ್ರಪಿಂಡಗಳ ಸಮಸ್ಯೆಯಿಂದ ಮಾತ್ರ ಬರುವುದಿಲ್ಲ. ಕೆಲವೊಮ್ಮೆ ಇತರ ಸಣ್ಣ ಅನಾರೋಗ್ಯಗಳಿಂದಲೂ ಇಂತಹ ಭಾವನೆಯಾಗಬಹುದು. ಆದರೆ ಈ ಲಕ್ಷಣಗಳು ನಿಮಗೆ ಕಾಣಿಸಿದರೆ ವೈದ್ಯರನ್ನು ಭೇಟಿಯಾಗುವುದು ಒಳ್ಳೆಯದು. ಬೇಗ ಕಂಡುಹಿಡಿದರೆ ಮೂತ್ರಪಿಂಡಗಳ ಸಮಸ್ಯೆಗಳನ್ನು ಸುಲಭವಾಗಿ ಚಿಕಿತ್ಸೆ ಮಾಡಬಹುದು. ನಿಮ್ಮ ಆರೋಗ್ಯವು ನಿಮ್ಮ ಕೈಯಲ್ಲಿದೆ. ಸಾಕಷ್ಟು ನೀರು ಕುಡಿಯಿರಿ, ಆರೋಗ್ಯಕರ ಆಹಾರವನ್ನು ಸೇವಿಸಿ, ಯಾವಾಗಲೂ ಸ್ವಲ್ಪ ನಡಿಗೆಯನ್ನಾದರೂ ಅಭ್ಯಾಸವನ್ನಾಗಿ ಮಾಡಿ. ಇವೆಲ್ಲವೂ ಮೂತ್ರಪಿಂಡಗಳನ್ನು ಆರೋಗ್ಯವಾಗಿಡಲು ಸಹಾಯ ಮಾಡುತ್ತವೆ. ಒಂದು ಮುಖ್ಯವಾದ ವಿಷಯ, ಈ ವಿಡಿಯೋ ಶೈಕ್ಷಣಿಕ ಉದ್ದೇಶಗಳಿಗೆ ಮಾತ್ರ. ನಿಮ್ಮ ದೇಹದಲ್ಲಿ ಯಾವುದೇ ತೊಂದರೆಯಾದರೆ ಅರ್ಹ ವೈದ್ಯರನ್ನು ಭೇಟಿಯಾಗಿ ಸಲಹೆ ಪಡೆಯಿರಿ. ನಿಮ್ಮ ಆರೋಗ್ಯವನ್ನು ಯಾವಾಗಲೂ ಕಾಪಾಡಿಕೊಳ್ಳಿ, ಏಕೆಂದರೆ ನಿಮ್ಮ ಆರೋಗ್ಯವು ನಿಮ್ಮ ಕುಟುಂಬಕ್ಕೂ ಸಂತೋಷವನ್ನು ನೀಡುತ್ತದೆ. ಧನ್ಯವಾದಗಳು ಪ್ರೀತಿಯಿಂದ.